ಇವತ್ತು ದೇಶದಲ್ಲಿ ಯಾವ್ಯಾವ ಪಕ್ಷಗಳು ಯಾವ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾರೆ ಈಗ ಉದಾಹರಣೆ ಇವರೇ ಎಲ್ಲಿ ಹೋದರು ಬಂದಿದ್ದ ಅದರಿಂದ ಮೊದಲು ಈ ದೇಶದಲ್ಲಿ ಜೋಕರ್ ಸಂಸ್ಥೆ ಪ್ರಾರಂಭ ಮಾಡಿರೋದ ಕಾಂಗ್ರೆಸ್ ಅದರಿಂದ ಅದರ ಬಗ್ಗೆ ಅವ್ರಿಗೆ ನಾನು ಉತ್ತರ ಕೊಡಬೇಕು ಆಗಿರಲಿಲ್ಲ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಹಣ ಪ್ರಮಾಣ ಏನು ಅವ್ರು ನೋಡಿ ಬಂದ್ರೆ ಎಮ್ ಎಲ್ ಎಗಳು ನಾನು ಮುಖ್ಯಮಂತ್ರಿ ಮಾಡಿ ನಾನು ಅವ್ರ ಮಂತ್ರಿ ಮಾಡಬೇಕಾದ್ರೆ ಏನು ನಾನು ಶ್ರಮ ಹಾಕಿದ್ದೀನಿ ಮೂರು ಗಂಟೆವರೆಗೂ ನಿದ್ದೆ ಮಾಡೋಕ್ಕೆ ಇರಲಿಲ್ಲ ಮಂತ್ರಿ ಆಗೋವರೆಗೆ ಇವ್ರನ್ನ ಮಂತ್ರಿ ಮಾಡೋದಕ್ಕೆ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿದ್ಮೇಲೆ ಇವ್ರು ನೋಡಿ ಬಂದ ಐವತ್ತು ಜನ ಎಮ್ ಎಲ್ ಎಗಳನ್ನ ಸೇರಿಸಿ ಅವ್ರ ಸರ್ಕಾರದ ವಿರುದ್ಧ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡಲಿಲ್ಲ ಅಂತೇಳಿ ಯಾವ್ಯಾವ ರೀತಿಯಲ್ಲಿ ನಾನು ಶ್ರಮ ಪಟ್ಟಿದ್ದೇನೆ ಸ್ವಲ್ಪ ಮರ್ಯಾದೆ ಬೇಡ ಸಮಸ್ಯೆಗಳಿಂದ ಅವ್ರಿಗಿರೋ ಚಟ ನಮಗಿಲ್ಲ ಮಂಡ್ಯದಲ್ಲಿ ಕೇಳಿದ್ರೆ ಹೇಳ್ತಾರೆ ಅವ್ರ ಚಟ ಹೆಂಗಿತ್ತು ತೋರ್ತಿಲ್ಲ ಚಟದ ಬಗ್ಗೆ ಚರ್ಚೆ ಮಾಡೋದು ಪ್ರತ್ಯೇಕಲ್ಲ ಅವೆಲ್ಲ ಕೀಳು ಮಟ್ಟದ ಅಭಿರುಚಿ ಯಾರ್ಯಾರು ಕುಟುಂಬಗಳು ಹಾಳು ಮಾಡೋವ್ರೆ ಅದು ನಿಮ್ಗೆ ಗೊತ್ತಿಲ್ಲ ವೈದು ನಾನು ಹೇಳ್ಬೇಕಾ ಆ ಮಟ್ಟಕ್ಕೆ ನನಗೆ ಬೇಕಾಗುತ್ತೆ ಅದನ್ನು ಬಿಟ್ಟು ರಾಜಕೀಯ ಮಾಡುತ್ತೆ ಯಾವ ವೈಯಕ್ತಿಕ